We're <laughs> ರಾಜಪಾಲವ ಹೊತ್ತು ತಿರುಗುವ ಈ ಪ್ರಕೋಪ ಸಿಂಹದ ಕಪಿ ಮುಖ್ಯಲಿ ಸಿಕ್ಕು ವಿಲಿ ವಿಲಿ ಒತ್ತಾಡುತ್ತಿರುವ ರೈತರನ್ನು ಬಿಡಿಸಿಕೊಳ್ಳುವುದೆಯಾ ಏ ಹುಟ್ಟಿದ ಅಣ್ಣ ತಮ್ಮಂದರಿಗೆ ಮೋಸ ಮಾಡಿ ನಿನಗೆ ಸಂಬಂಧವಿಲ್ಲದ ಆ ರೈತರ ಪರ ಹೋದಾಟ ಮಾಡಿಲ್ಲ ಆಟ ನನ್ನ ಮಾಂಸದ ಸುಳಿಗೆ ಸಿಕ್ಕು ಭಯಂಕರವಾಗಿ ಅಪ್ಪಳಿಸಿ ಬರುವ ದರಗೆದ ಸೇ

ಯಾರು ನಾನೇ ಮೂರು ನಾಲ್ಕು ವರ್ಷ ಒಂದೇ ಕಾಲೇಜಿನಲ್ಲಿ ಓದಿ ನಿನ್ನ ಬೆಸ್ಟ್ ಫ್ರೆಂಡ್ ಆಗಿದ್ದ ಓಹೋ ನೀನ ಪ್ರತಾಪ್ ಇರ್ಲಿ ನನ್ನ ತಡದಲ್ಲಿ ಡಿಗ್ರಿಯನ್ನು ಮುಗಿಸಿ ಸರ್ಕಾರಿ ನೌಕರಿಯ ಮಾಡುವ ಶಕ್ತಿನಲ್ಲಿದ್ದರು ಕೂಡ ಇಂದು ಈ ಬಿಸಿಲಿನಲ್ಲಿ ಸುತ್ತಿಯನ್ನು ಒತ್ತುಕೊಂಡು ಹೊರಟಿದೀವಿ ಅಲ್ಲ ನೋಡಿ ಪ್ರದಾ ನನ್ನ ಬದುಕಿನ ಬಂದೆ ವಿಚಾರಿಸುವ ಅಧಿಕಾರ ನಿನಗಿಲ್ಲ ಮೇಲಾಗಿ ನಾನೊಬ್ಳ ರೈತನ ಹೆಂಡತೆ ಮೊದಲು ಮಾತ್ರ ಮರಿಬೇಡ ರೈತನ ಹೆಂಡತೆ ಹೂವಿನಂತಾಗಿ ನಾನು ನಿನಗೆ ಲವ್ ಲೆಟರ್ ಕೊಟ್ಟ ದಿನವೇ ಈ ಪ್ರತಾಪ ಸಿಂಹನ ಮದುವೆ ಮಾಡಿಕೊಳ್ಳೋದಕ್ಕೆ ಒಪ್ಪಿದರೆ ಈ ಪ್ರತಾಪ ಸಿಂಹನ ಅರಮನೆಯಲ್ಲಿ ಅಂದ್ರೆ ಅಂದು ನನಗೆ ಲವ್ ಲೆಟರ್ ದಿನ ಕೊಟ್ಟಾಗ

ಒಪ್ಪಿದರೆ ಮರೆಯಲ್ಲಿ ಕರೆದುಕೊಂಡು ಹೋಗಿ ಚಿಪ್ಪಾಗಿ ನನ್ನ ಆಸೆಯನ್ನು ಈಡೇರಿಸಿಕೊಂಡು ಆಟನ್ನೆಲ್ಲ ಬಿಟ್ಟು ಆಗ ಹೀಗೆ ಅಂತ ಆರಾಧಿದರೆ ಇದೇ ಬೀದಿ ಬಟ್ಟೆಯನ್ನು ಬಿಚ್ಚಿ ಸಾವಿರಾರು ಜನರ ನಡುವೆ ನಿನ್ನನ್ನು ಕೆರಿ ನಿನ್ನ ಶೀಲವನ್ನು ಬಾ మన చీల హారో తన ప్రాణ కలెంక గొప్ప గర్చ ము స్థలద గండు బీజవన్నే బిత్ ಗಂಡ ಸಾಗಿ ನಡೆಯುತ್ತಿರುವ ಈ ಪ್ರಯಾಂತಕ ಪ್ರತಾಪನಿಗೆ ಗಂಡ ಸಾಗಿದ್ದರೆ ಮುಟ್ಟು ನೋಡು ಎಂದೇನಲ್ಲ ಈ ನಿನ್ನ ಆಟಕ್ಕೆ ನನ್ನ ಚಟ್ಟ ಚಟವನ್ನು ಉಪಯೋಗಿಸಿ ನಿನ್ನ ಸೀಲನ ಗುದಿಯನ್ನೇ ಗುದ್ದಿ ಸತ್ತಾಗದೆ ನಿನ್ನ ಹೊಟ್ಟೆಯಲ್ಲಿ ನನ್ನ ಗಂಡ ಬೀಜವನ್ನು ಬಿತ್ತಲಿಲ್ಲ ನನ್ನ ಹೆಸರು ಪತಿ ಪಟ್ಟ ಪ್ರಳಯಾಂತಕ ಪ್ರಲ್ಲ ಪದವೇ ಇಪ್ಪ ಇಷ್ಟು ನಿಮಗೆ ಮಾತಾಡೋ ನೋಡಲಿಕ್ಕೆ ಬಿತ್ತಿದ್ದೆ ತಪ್ಪು ಪ್ರತಾಪ ಒಂದು ಸಾರಿ ಒಲಿಸಿದ ಬಟ್ಟೆಯನ್ನೇ ಶರ್ಟ್ ಬಟ್ಟಲ್ಲಿ ಹಾಕಿಕೊಂಡುತ್ತಿರುವ ಬಟ್ಟಿ ಮಗಾನಿ ಶ್ರೀಮಂತ ಪ್ರತಾಪದ ಎದುರಿಗೆ ನಿಂತು ಇವಳ ಮಾನರಕ್ಷಣೆ ಮಾಡಲು ಬಂದಿರುವ ಆಸ್ತಿ ಅಂತಸ್ತ ಐಶ್ವರ್ಯತೆ ಅಂತೆ ಮಗಳು ಈ ಹೆಣ್ಣು ಮಕ್ಕಳ ಹಾಕಿಕೊಳ್ಳುವ ಚಪ್ಪಲಿಯಿಂದ ನಿನಗೆ ಮೆರವಣಿಗೆ ಮಾಡಿಸಬೇಕಾಗುತ್ತದೆ ಪಟ್ಟಿಯ ಮಗನೇ ಲೇ ರುದ್ರ ಒಂದು ಒತ್ತು ಕೂಲಿಗೂ ಗತಿ ಇಲ್ಲದೆ ನಾವು ಗ ತಿಂದು ದೊಡ್ಡವನಾದ ಬಡ್ಡಿ ನೀನು ಇಂದು ಈ ಪ್ರತಾಪನಿಗೆ ಎದುರಾಗಿ ನಿಂತು ಕಾಪಾಡಬಹುದು ನಿನ್ನನ್ನು ಸುಟ್ಟು ಬಿಡ್ತೇನೆ பயப்படாதோ தாயி நாடி கன்னட நாடிய நான் தாக்கேண்டே ருத்ரா சுந்தர சிலியாகி நின்று முகதையொடனி ಚಲ್ಲಾಟವಾಡಿ ನನ್ನ ಕಾಮದ ಮೊತ್ತನ್ನು ಇಳಿಸಿಕೊಳ್ಳಬೇಕೆಂದರೆ ಸಮಯಕ್ಕೆ ಸರಿಯಾಗಿ ಬಂದು ಇವಳ ಮಾನ ರಕ್ಷಣೆ ಮಾಡಿದೆಯಲ್ವಾ ನಿನ್ನನ್ನು ಸಮಯ ಸಿಕ್ಕಾಗಿ ಹಾಕಿ ಈ ರೇವತಿಯ ಶೀಲವನ್ನು ನಾನು ಸಹ ಹೇಳಿ ನನ್ನ ಹೆಸರು ಪ್ರಲಯಾಂತಕ ಪ್ರಥಪ ಸಿಂಹನೆಯಲ್ಲ